ಉತ್ತರ ಕರ್ನಾಟಕ ಭಾಗದ ಪ್ರಬಲ ನಾಯಕರಾಗಿದ್ದ ವಿವಿಧ ಇಲಾಖೆಗಳ ಸಚಿವರಾಗಿ ಜನಪ್ರಿಯರಾಗಿದ್ದ ದಿವಂಗತ ಉಮೇಶ್ ಕತ್ತಿ ಹಿರಿಯ ಸುಪುತ್ರ ರೈತರ ಕಣ್ಮಣಿ ಯುವಕರ ಆಶಾಕಿರಣ ಜನಮನ ಸೆಳೆದ ನಮ್ಮೆಲ್ಲರ ನೆಚ್ಚಿನ ಉತ್ಸಾಹಿ ನಾಯಕರಾದ ಬಡವರ ಬಂಧು ಸ್ನೇಹಜೀವಿ ದೀನ ದಲಿತರ ನೇತಾರ ಭರವಸೆಯ ಹರಿಕಾರ ಹುಕ್ಕೇರಿ ವಿಧಾನಸಭಾ ಮತಕ್ಷೇತ್ರದ ಮಾನ್ಯ ಶಾಸಕರಾದ ನಿಖಿಲ್ ಉಮೇಶ್ ಕತ್ತಿ ಇವರಿಗೆ ಹುಟ್ಟು ಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ನಿಮ್ಮ ಆನಂದ ಸಂತೋಷ ನಿಮ್ಮ ಯಶಸ್ಸು ಮತ್ತು ನಿಮ್ಮ ಸಾಧನೆ ಉತ್ತರೋತ್ತರವಾಗಿ ಮುಂದೆ ಸಾಗಲಿ ನಿಮ್ಮ ಹುಟ್ಟು ಹಬ್ಬದ ಸಂಭ್ರಮ ಎತ್ತರಕ್ಕೆ ಏರಲಿ ಸದಾ ನಗು ನಗುತ್ತಾ ನಿಮ್ಮ ಬಾಳು ಬಂಗಾರವಾಗಲಿ ಹಾಗೂ ಸಾರ್ಥಕ ಸೇವೆಯ ಆಶಯಗಳಾಗಲಿ ನಮ್ಮ ನೆಚ್ಚಿನ ಶಾಸಕ ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಇವರಿಗೆ ನಾಲ್ವತ್ತೊಂದನೇ ವರ್ಷದ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭ ಕೋರುವ ಶ್ರೀ ನಜೀರ್ ಮಸ್ತೋಳಿ ಉಪಾಧ್ಯಕ್ಷರು ಶ್ರೀ ರಾಮ್ ರಹೀಂ ಸಂಘ ಚಿರಾ ಇಟ್ಟಿಗೆ ಹೋಲ್ಸೇಲ್ ವ್ಯಾಪಾರಸ್ಥರು ಮಾಜಿ ಎಸ್ ಡಿಎಂಸಿ ಸದಸ್ಯರು ಸೊಲ್ಲಾಪುರ್